ಹಾಯ್, ಹಲೋ, ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ದೀರಾ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನೋಡ್ರಿ, ಹಾಸ್ಟೆಲ್ ಮೇಲೆ ಬಂದಿದ್ದೆ ರೀ. ಹಾಸ್ಟೆಲ್ದಾಗಿಂದು ಬ್ಲಾಗ್ ಇದೆ ರೀ. ಸೊ ಬರ್ರಿ ಫ್ರೆಂಡ್ಸ, ಇವತ್ತಿನ ದಿನ ನಾನು ಹಾಸ್ಟೆಲಲ್ಲಿ ಏನು ಮಾಡ್ತಾಯಿದ್ದೀನಿ ಅನ್ನೋದು ತೋರಿಸ್ತೀನಿ.
ಫ್ರೆಂಡ್ಸ್, ಈ ಕಡೆ ನೋಡ್ರಿ, ಹಾಸ್ಟೆಲ್ದಾಗ ಬಂದೀವಿ. ಹಾಸ್ಟೆಲ್ದಾಗ ಮೂರನೇ ಫ್ಲೋರ್ ಬಂದೀವಿ ರೀ. ಸೊ ಮೂರನೇ ಫ್ಲೋರ್ದಾಗ ನೋಡ್ರಿ, ಈ ಕಡೆ ಗ್ಯಾಲರಿ ಒಳಗೆ ಮಳೆ ಬಂದು ಹೆಂಗೆ ನೀರು ನಿಂತೈತ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ಇದೆ ಆ ಥರ ನಿಂತೈತ್ರಿ. ಓ, ಕಾಲು ಭಾಳ ಜರಾಗತ್ತವ್ರಿ. ನೋಡ್ರಿ, ಇಷ್ಟು ಬಾಲ್ಕನಿ ಐತಿ. ಸೊ ಮೂರನೇ ಫ್ಲೋರಿಂದ ನೋಡಿದ್ರೆ ಇದೆ ರೋಡ್ ಹೆಂಗೆ ಕಾಣಕತ್ತೈತ್ರಿ, ಮೇನ್ ರೋಡ್ ಇದು ನೋಡ್ರಿ, ಮೇನ್ ರೋಡ್ ಇರೋದು. ಏ ಸರ್ಕೊ ಪಾಂಪಿಸಲ್ತ ಹೆಂಗ್ ಚಲೋ. ಈಗ ನೋಡ್ರಿ, ಈ ಕಡೆ ಒಂದು ಬಾರ್ ತೊಗೊಂಡ್ ಬಂದೀನಿ, ಒಂದು ಬೆಂಡಿಂಗ್ ವೈರ್ ತಂದೇನ್ರಿ. ಸೊ ಅದರಿಂದ ಒಂದು ಸ್ವಲ್ಪ ನೋಡ್ತೇನೆ ರೀ.
ಒಂದು ರಾಡ್, ಆಮೇಲೆ ಒಂದು ಬೆಂಡಿಂಗ್ ವೈರ್ ತಂದಿದ್ದಾರೆ. ಸೊ ರಾಡಿಂದ ಹೋಗ್ಲಿಲ್ರದು ನೀರು, ಮತ್ತು ಆಮೇಲೆ ಬೆಂಡಿಂಗ್ ವೈರಿಂದ ಒಂದು ಸ್ವಲ್ಪ ಒಳಗಡೆ ಒಂದು ಸ್ವಲ್ಪ ಕಸ ಎಲ್ಲ ಬಿದ್ದಿತ್ತು ರೀ. ನೋಡ್ರಿ, ಈ ಥರ ಜೊಂಡೆ ಎಲ್ಲ ಕುಂತೈತ್ರಿ. ಮತ್ತು ಹೆಂಗೆ ಹೋಗ್ಬೇಕ್ರದು, ಎಲ್ಲ ಕಸ ಕುಂತು ಬಿಡ್ತೈತ್ರಿ, ನೀರು ಹೋಗಂಗಿಲ್ಲ ಏನಿಲ್ಲ. ಅದು ಮೂರನೇ ಫ್ಲೋರ್ದಾಗ ಲಾಸ್ಟ್ ಇದಕ್ಕೆ ಬಂದಿದ್ದೆ ರೀ ನಾನು. ಸೊ ನೋಡ್ರಿ ಫ್ರೆಂಡ್ಸ, ಇನ್ನೂ ಅದು ಮಳೆ ಬಂದು ಹೆಂಗಾಗೈತ್ರಿ, ಎಲ್ಲ ಗ್ಯಾಲ್ರಿ ಎಲ್ಲ ತುಂಬಿಟ್ಟೈತ್ರಿ. ಅದಕ್ಕೆ ಈಗ ಬಿಟ್ಟೇನಿ. ಸೊ ನೀರು ನೋಡ್ರಿ ಎಷ್ಟು ಮಸ್ತಾಗಿ ಹೊಂಟೈತಿ. ಕೆಳಗಡೆ ನೋಡಿದ್ರೆ ಪಾರ್ಲರ್ ಹತ್ರ ಬೀಳಾಕತ್ತೈತ್ರಿ. ಅಲ್ಲೇ ಹೆದರ್ಕಿರಿ, ಅವರು ಎಲ್ಲಿ ಬಂದು ಬೈತಾರ ಏನೋ ಅಂತಂದು ನಾವು ಹೆದ್ರು ಬಿಟ್ಟಿದ್ದೀರಿಪ್ಪ. ಅದು ಬಿಡಲಿಲ್ಲ ಅಂದ್ರೆ ಮತ್ತೆ ರೂಮ್ ಒಳಗೆ ಬಂದು ಬಿಡ್ತೈತ್ರಿ. ನೋಡ್ರಿ ಫ್ರೆಂಡ್ಸ, ಕೆಳಗಡೆ ಎಷ್ಟೈತಿ ನೀರು. ಹೋಗಲಿಲ್ಲ ಅಂದ್ರೆ ಎಲ್ಲ ಹಾಸ್ಟೆಲ್ ತುಂಬತೈತ್ರಿ, ಆ ಥರ ನೀರು ಬರ್ತೈತ್ರಿ ಇದು ಒಳಗೆ. ಅದ್ರ ಸಂಬಂಧ ಮತ್ತೆ ಬೆಂಡಿಂಗ್ ವೈರ್ ಹೆಲ್ಪಿಂದ ಸ್ವಲ್ಪ ನೀರು ಹೋಗುವಂಗೆ ಮಾಡಿದೆ.
ಈಗ ನೋಡ್ರಿ ಫ್ರೆಂಡ್ಸ, ಮನೆ ತೋರ್ಸಕಂತ ಬಂದೇನ್ರಿ. ಅಂದ್ರೆ ಬಾಡಿಗೆ ಮನೆಗೆ ಅಂತ ಬಂದಿದ್ದಾರೆ, ತೋರ್ಸಕ್ಕೆ ಬಂದೇನ್ರಿ ಮೇಲೆ ಥರ್ಡ್ ಫ್ಲೋರ್ಗೆ. ನೋಡ್ರಿ ಫ್ರೆಂಡ್ಸ, ಎಷ್ಟು ಖಾಲಿ ಐತಿ, ಕದ ಹಾಕಿಬಿಟ್ಟಿರ್ತಾರೆ. ನಮ್ಮ ತನ್ನು ನಮ್ಮ ಸುಮ್ಮು ಬಂದಾರ್ರಿ. ಏಯ್ ಸುಮ್ಮು.
ನೋಡ್ರಿ ಫ್ರೆಂಡ್ಸ, ನಮ್ಮ ಮನೆಯವ್ರು ಇಲ್ಲ ಅಂದ್ರೆ ಇಷ್ಟೆಲ್ಲ ಕೆಲಸ ಆಗ್ತೈತ್ರಿ ಹಾಸ್ಟೆಲ್ದಾಗಿನ ಕೆಲಸ.
ಹಾಂ.
ಆಮೇಲೆ ಮನೆ ನೋಡಕ್ಕೆ ಬಂದ್ರೆ ಅವ್ರಿಗೂ ಒಂದು ಸ್ವಲ್ಪ ಮನೆ ತೋರಿಸೋದು, ಆಮೇಲೆ ಹಾಸ್ಟೆಲ್ ನೋಡಕ್ಕೆ ಬಂದ್ರೆ ಅಲ್ಲಿನೂ ಕೂಡ ಕರ್ಕೊಂಡೋಗಿ ತೋರಿಸೋದು, ಇದೇ ಕೆಲಸ ಆಗ್ತೈತ್ರಿ ಇಲ್ಲೇ ಯಾರು ಇರಲಿಲ್ಲ ಅಂದ್ರೆ.
ಲಾಲ ಎತ್ತಾಚೆ ಎತ್ತಾತ್ ಪಾರ್ಸಲ್.
ಸೊ ಅಲ್ಲಿಂದ ಬಂದು ನೋಡ್ರಿ ಫ್ರೆಂಡ್ಸ, ಒಂದು ಪಾರ್ಸಲ್ ಬಂದೈತ್ರಿ. ಆ ಪಾರ್ಸಲ್ ಏನಪ್ಪ ಅನ್ನೋದು ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ಇದು ಸೊಳ್ಳೆ ಪರದೆ ರೀ ಫ್ರೆಂಡ್ಸ್. ಸೊಳ್ಳೆ ಪರದೆನ ಆರ್ಡ್ರ್ ಮಾಡಿ ಒಂದು 6 ದಿನ ಆಗಿತ್ತು ರೀ ಮೀಶೋದಾಗ. ಸೊ ಅದ್ರಾಗ ಚಲೋ ಚಲೋ ಪ್ರಾಡಕ್ಟ್ನೂ ಸಿಗ್ತಾವೆ ರೀ ಫ್ರೆಂಡ್ಸ್. ನನಗಂತೂ ನಾ ಎಲ್ಲ ಏನೇನು ಪ್ರಾಡಕ್ಟ್ ತೊಗೊಂಡೀನಿ ಅದನ್ನೆಲ್ಲ ಭಾಳ ಚಲೋ ಬಂದಾವೆ ರೀ.
लाला चूड़ा देखो इसमें समीर।
ಅದ್ರ ಸಂಬಂಧ ಇದೊಂದು ಮಾಡಿದ್ರಾತು ನೋಡೋಣ ಅಂತಂದು ಸೊ ಇದೊಂದು ಮಾಡಿದ್ದೆ ರೀ. ಈಗ ಬಂದೈತಿ. ಈಗ ತೆಗೆದು ನೋಡಿದ ಮೇಲೆ ಗೊತ್ತಾಕೈತಿ ರೀ. ನಂಗೆ ಇದು ನೋಡಿ ಡೌಟ್ ಬಂತು ರೀ. ಯಾಕಂದ್ರೆ ಸಣ್ಣದಾಗಿ ಅವರು ರೌಂಡಾಗಿ ಮಡಚ್ಬಿಟ್ಟಾರೆ ರೀ ಅದು ಸೊಳ್ಳೆ ಪರದೆನ.
लाला बस।
ಅದ್ರ ಸಂಬಂಧ ಏನಪ್ಪ ಇದು ಸಣ್ಣದು ತಂದಾರ ಏನು ಅಂತಂದು ಅಂದ್ಕೊಂಡೆ ರೀ ನಾನು. ಆಮೇಲೆ ನಾನು ತೆಗೆದು ನೋಡಿದಾಗ ಅದು ಟೆಂಟ್ ಯಾವಾಗ ಹಾಕಿದೆ ನೋಡಿರಿ, ಯಾವಾಗ ಗೊತ್ತಾಯ್ತು ನಮ್ಮದು ಹಳೇದು ಒಂದು ಇತ್ತು ರೀ. ಅಂದ್ರೆ ಲಾಸ್ಟ್ ಟೈಮ ಒಬ್ರು ಆಂಟಿಯವರು ಇದು ಮನೆ ಖಾಲಿ ಮಾಡುವಾಗ ಒಂದು ಕೊಟ್ಟು ಹೋಗಿದ್ರು. ಅದ್ರ ಸೇಮ ಐತ್ರಿ ಇದು, ಸೇಮ್ ನಾನು ಮಾಡಿದ್ದು.
वाह मजा।
ಆಮ್ಯಾಗ ಅದು ಒಂದು ಸ್ವಲ್ಪ ಹರ್ದಿತ್ತು ರೀ. ಅದ್ರ ಸಂಬಂಧ ಇದೊಂದು ಮಾಡಿದ್ರಾತು ಅಂತಂದು ಇದೊಂದು ಆರ್ಡ್ರ್ ಮಾಡಿದ್ದೆ ರೀ. ಬಂದೈತೆ ರೀ ಫ್ರೆಂಡ್ಸ. ಇದೇನು ಜಾಸ್ತಿ ಏನಿಲ್ಲ ರೀ, ಅಮೌಂಟೂ ಭಾಳ ಕಮ್ಮಿನೂ ಐತ್ರಿ, ಭಾಳ ಚಲೋನೂ ಐತ್ರಿ.
याका बंद करना दे।
ನಾವು ರೊಕ್ಕ ಕೊಟ್ಟು ತೊಗೊಂಡಿದ್ಕೂ ನಮ್ಗೆ ಯೂಸ್ ಆಗ್ಬೇಕ್ರಿ ಅದು. ಇರ್ ಆಗ್ಲಿಕ್ರ ನಮ್ಗೆ ಅದು ರೊಕ್ಕನೂ ವೇಸ್ಟ್, ನಾವು ತೊಗೊಂಡಿದ್ದ ವಸ್ತುನೂ ವೇಸ್ಟ್, ಹಿಂಗೆ ಆಗ್ಬಿಡ್ತೈತೆ ರೀ ಮನ್ಯಾಗ. ಅದ್ರ ಸಂಬಂಧ ನಾನು ಏನು ಮಾಡ್ತೀನಿ ಅಂದ್ರೆ, ಏನೋ ಮೀಶೋದಾಗ ಏನೋ ಪ್ರಾಡಕ್ಟ್ ನಾನು ಇದು ಆರ್ಡ್ರ್ ಮಾಡಿದ್ರೂ ಅದು ಬಂದ ಕೂಡಲೇ ಸೊ ನೋಡ್ತೀನಿ ರೀ ನಾನು.
करना।
ಅದು ನನಗೆ ಚಲೋದು ಅನ್ಸಿದ್ರೆ ಒಂದು ಸ್ವಲ್ಪ ಇಟ್ಕೊತೀನಿ ರೀ, ಇರಲಿಲ್ಲ ಅಂದ್ರೆ ಮತ್ತೆ ನಾನು ವಾಪಸ್ ಕೊಟ್ಬಿಡ್ತೇನೆ ರೀ. ಯಾಕಂದ್ರೆ ಮತ್ತೆ ರಿಟರ್ನ್ ವಾಪಸ್ ಮಾಡಿಬಿಟ್ರೆ ಅವರು ಅಮೌಂಟ್ ನಮ್ಗೆ ಸಂಜೆ ಒಳಗೆ ಅಂದ್ರೆ ಹಾಕ್ಬಿಡ್ತಾರೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಹೆಂಗೈತಿ ನಮ್ಮದು ಸೊಳ್ಳೆ ಪರದೆ, ಎಷ್ಟು ಮಸ್ತ್ ಐತ್ರಿ.
ಒತ್ತಾಯ ಕರ್ನು ಲಾಲ ಮೈ.
ಟೆಂಟ್ ಅಂತೂ ಮಸ್ತ್ ಆಗೈತ್ರಿ. ಒಂದು 4 ಜನ ಆದರೂ ಮಲ್ಕೋಬೋದು ರೀ. ನಂಗೆ ಭಾಳ ಇಷ್ಟ ಆತ್ರಿ ಇದು. ಸೊ ನಿಮ್ಗೆ ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಮಸ್ತ್ ಐತ್ರಿ. ನೀವು ಕೂಡ ಸೊಳ್ಳೆ ಏನಾದರೂ ಕಚ್ಚೋದಿದ್ರೆ ನೀವು ಆರ್ಡ್ರ್ ಮಾಡ್ಕೋಬೋದು ರೀ.
ಆರು ಇದ್ರಿ.
ಇದು ನಾನು ಹೊರಗಡೆ ಮಲ್ಕೊತಾರೆ ರೀ ಫ್ರೆಂಡ್ಸ ನಮ್ಮಪ್ಪ, ಅದ್ರ ಸಂಬಂಧ ನಾನು ಇದೊಂದು ಆರ್ಡ್ರ್ ಮಾಡಿದ್ದೆ ರೀ. ಇವತ್ತು ಈ ಪ್ರಾಡಕ್ಟ್ ನಮ್ಮ ಅಪ್ಪನ ಸಲುವಾಗಿ ಆರ್ಡ್ರ್ ಮಾಡಿದ್ದೆ ರೀ. ಸೊ ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye.